ರಾಮಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪರಮಾಯ ನಮಃ.
ಓಂ ಶಿವಾಯ ನಮಃ.
ಓಂ ತ್ರಿಮೂರ್ತಿಯೇ ನಮಃ.
ಓಂ ಶಿವಾಯ ನಮಃ.
ಓಂ ಆಂಜನೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪರಮಾತ್ಮನೇ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭವಿಷ್ಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಯಜ್ಞಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಸೋಮಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚವಕ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸದಾಶಿವಾಯ ನಮಃ.
ಓಂ ಶಿವಾಯ ನಮಃ.
ವಿಶ್ವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೀರಭದ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಣನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪ್ರಜಾಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಗಿರೀಶ್ವರಯೇ ನಮಃ.
ಓಂ ಶಿವಾಯ ನಮಃ.
ಗಿರೀಶಾಯ ನಮಃ.
ಓಂ ಶಿವಾಯ ನಮಃ.
ಅನಗಾಯ ನಮಃ.
ಓಂ ಶಿವಾಯ ನಮಃ.
ಶಂಖಭೂಷಣಾಯ ನಮಃ.
ಓಂ ಶಿವಾಯ ನಮಃ.
ಓಂ
ಶಿವಾಯ ನಮಃ.
ಗಿರಿಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಾರತಯೇ ನಮಃ.
ಓಂ ಶಿವಾಯ ನಮಃ.
ಭಗವತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಮೃತ್ಯುಂಜಯಾಯ ನಮಃ.
ಓಂ ಶಿವಾಯ ನಮಃ.
ಸೂಕ್ಷ್ಮತನವೇ ನಮಃ.
ಓಂ ಶಿವಾಯ ನಮಃ.
ಓಂ ಜಗದ್ರೂಪಿಣೇ ನಮಃ.
ಓಂ ಶಿವಾಯ ನಮಃ.
ಓಂ ಜಗದ್ಗುರವೇ ನಮಃ.
ಓಂ ಶಿವಾಯ ನಮಃ.
ಈಶಾಯ ನಮಃ.
ಓಂ ಶಿವಾಯ ನಮಃ.
ಓಂ ಚಾರುವಿಕ್ರಮಾಯ ನಮಃ.
ಓಂ ಶಿವಾಯ ನಮಃ.
ವೀರಾಯ ನಮಃ.
ಓಂ ಶಿವಾಯ ನಮಃ.
ಗಣಪತಯೇ ನಮಃ.
ಓಂ ಶಿವಾಯ ನಮಃ.
ಮಾನವೇ ನಮಃ.
ಓಂ ಶಿವಾಯ ನಮಃ.
ಅಂಬರಾಯ ನಮಃ.
ಓಂ ಶಿವಾಯ ನಮಃ.
ಮೂರ್ತಿಯೇ ನಮಃ.
ಓಂ ಶಿವಾಯ ನಮಃ.
ಸಾತ್ವಿಕಾಯ ನಮಃ.
ಓಂ ಶಿವಾಯ ನಮಃ.
ಶುದ್ಧವಿಗ್ರಹಾಯ ನಮಃ.
ಓಂ ಶಿವಾಯ ನಮಃ.
ಶಾಶ್ವತಾಯ ನಮಃ.
ಓಂ ಶಿವಾಯ ನಮಃ.
ಪರಮೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ವೀರಾಯ ನಮಃ.
ಓಂ ಶಿವಾಯ ನಮಃ.
ಶಮಚನಾಯ ನಮಃ.
ಓಂ ಶಿವಾಯ ನಮಃ.
ಮೃಡಾಯ ನಮಃ.
ಓಂ ಶಿವಾಯ ನಮಃ.
ಪಶುಪತಯೇ ನಮಃ.
ಓಂ ಶಿವಾಯ ನಮಃ.
ದೇವಾಯ ನಮಃ.
ಓಂ ಶಿವಾಯ ನಮಃ.
ದೇವಾಯ ನಮಃ.
ಓಂ ಶಿವಾಯ ನಮಃ.
ವಿದ್ಯಾಯ ನಮಃ.
ಓಂ ಶಿವಾಯ ನಮಃ.
ವೀರಾಯ ನಮಃ.
ಓಂ ಶಿವಾಯ ನಮಃ.
ವ್ಯಕ್ತಾಯ ನಮಃ.
ಓಂ ಶಿವಾಯ ನಮಃ.
ಶಂಭರಾಯ ನಮಃ.
ಓಂ ಶಿವಾಯ ನಮಃ.
ಹರಾಯ ನಮಃ.
ಓಂ ಶಿವಾಯ ನಮಃ.
ವ್ಯಕ್ತಾಯ ನಮಃ.
ಓಂ ಶಿವಾಯ ನಮಃ.
ಸಹಸ್ರಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಸಹಸ್ರಪಾದಯೇ ನಮಃ.
ಓಂ ಶಿವಾಯ ನಮಃ.
ಅನಂತಾಯ ನಮಃ.
ಓಂ ಶಿವಾಯ ನಮಃ.
ಸಾಧಕಾಯ ನಮಃ.
ಓಂ ಶಿವಾಯ ನಮಃ.
ಪರಮೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಸಿದ್ದೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಆತ್ಮಾಯ ನಮಃ.
ಓಂ ಶಿವಾಯ ನಮಃ.
ಆತ್ಮಲಿಂಗಾಯ ನಮಃ.
ಓಂ ಶಿವಾಯ ನಮಃ.
ಪರಮಾಯ ನಮಃ.
ಓಂ ಶಿವಾಯ ನಮಃ.
ಲಿಂಗಾಯ ನಮಃ.
ಓಂ ಶಿವಾಯ ನಮಃ.
ದಿವ್ಯಾಯ ನಮಃ.
ಓಂ ಶಿವಾಯ ನಮಃ.
ಲಿಂಗಾಯ ನಮಃ.
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ಶಿವಲಿಂಗಾಯ ನಮಃ.
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ಶಿವಲಿಂಗಾಯ ನಮಃ.
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ಮಂಗಲಂ ಜೈ ನಮಃ
ಪಾರ್ವತೀಶ್ವರ
ಮಹಾರಾಜ ಕಿ ಸಿದ್ದೇಶ್ವರ ಮಹಾರಾಜ ಕಿ ಜೈ ನಮಃ
ಜೈ. ಜೈ. ಪಾರ್ವತೀಶ್ವರ.
ಮಹಾದೇವ.
ಜಯವೆಂದು ಆರುತಿ ಬೆಳಗೀರೆ, ಬೆಳಗೀರೆ.
ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗೀರೆ. ಮುತ್ತಿನ ಆರುತಿ ಮುತ್ತೈದೆರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ.
ಕರದಲ್ಲಿ ಹೂಪತ್ರಿ, ಹಣೆಯಲ್ಲಿ ವಿಭೂತಿ, ಮನದಲ್ಲಿ ಕಾಣುವ ಗುರುಮೂರ್ತಿ. ಇಹದಲ್ಲಿ ಬೆಳಗಿದ ಪಂಚಾಚಾರ್ಯರಿಗೆ ಜಯವೆಂದು ಆರುತಿ ಬೆಳಗೀರೆ.
ಬೆಳಗೀರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗೀರೆ. ಮುತ್ತಿನ ಆರುತಿ ಮುತ್ತೈದೆರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ.
ಸತ್ಯವೆಂಬ ಜ್ಯೋತಿಯಲ್ಲಿ ಭಕ್ತಿ ಎಂಬ ತೈಲದಿ ಸಚ್ಚಿತ್ತ ಆನಂದ ಯೋಗಿಗೆ ನಿತ್ಯವೂ ಆತ್ಮ ಜ್ಞಾನವ ನೀಡಿದ ಬಸವಗೊಂದಾರುತಿ ಬೆಳಗೀರೆ.
ಬೆಳಗೀರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗೀರೆ. ಮುತ್ತಿನ ಆರುತಿ ಮುತ್ತೈದೆರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ.
ಗಂಗಮ್ಮ ಗೌರಮ್ಮ ಬಾರಮ್ಮ ಸೀತಮ್ಮ ಜ್ಞಾನದ ಜ್ಯೋತಿ ನೋಡಿರೆ. ಜ್ಞಾನದ ಜ್ಯೋತಿ ಅಕ್ಕ ಮಹಾದೇವಿಗೆ ಸಿದ್ಧದೊಂದಾರುತಿ ಬೆಳಗೀರೆ.
ಬೆಳಗೀರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗೀರೆ. ಮುತ್ತಿನ ಆರುತಿ ಮುತ್ತೈದೆರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ.
ಧರೆಯೊಳಗೆ ಗುರುವಾಗಿ ಭಕ್ತರ ಶಿಲೆಯಾಗಿ ನಿರುತವು ಆನಂದಮಯನಾಗಿ ನಿತ್ಯ ಪಂಚಾಕ್ಷರಿ ಮಂತ್ರ ಸ್ವರೂಪ ತಾನಾದ ಆರೂಢ ಸ್ವಾಮಿಗೆ ಬೆಳಗೀರೆ.
ಬೆಳಗೀರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗೀರೆ. ಮುತ್ತಿನ ಆರುತಿ ಮುತ್ತೈದೆರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ.
ತ್ಯಾಗಿಗೆ ಯೋಗಿಗೆ ಶಿವಯೋಗಿ ಶಿವನಿಗೆ ಬೆಳಗಿರಿಯ ಶ್ರೀ ಸಿದ್ದರಾಮರಿಗೆ ಬೇಡಿದ ವರವನ್ನು ಕೊಡುವಂತ ಶ್ರೀ ಗುರು ಶ್ರೀ ಸಿದ್ದೇಶ್ವರನಿಗೆ ಬೆಳಗೀರೆ.
ಬೆಳಗೀರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗೀರೆ. ಮುತ್ತಿನ ಆರುತಿ ಮುತ್ತೈದೆರೆಲ್ಲರೂ ಜಯವೆಂದು ಆರುತಿ
ಜಯವೆಂದು ಆರುತಿ ಬೆಳಗೀರೆ.
ಹರಃ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಮೇ ಕಾಮನ್ ಕಾಮಃ ಕಾಮಾಯ ಮಯಂ ಕಾಮೇಶ್ವರೋ ವೈ ಶ್ರವಣದಾತು ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾರಾಜಾಯ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತ್ರಯೋ ಸರ್ವಾರ್ಥಭಾಂ ಸಾಂ ಸರ್ವದಾ ಜಯ ಮಂಗಲಂ ಜಯ ಮಂಗಲಂ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಸಂಗಮೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಶಾಂತವೀರೇಶ್ವರ ಮಹಾರಾಜ್ ಕಿ ಜೈ.
ಜಯ ಮಂಗಲಂ ಜಯ.